ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕರನಖಕಲ್ಪಪಾದಪೌ. ಶ್ರೀ ಹರಿವಾಯು ಗುರುಭ್ಯೋ ನಮಃ. ಆತ್ಮೀಯರೇ, Kruthi Vvruthi ಚಾನಲ್ಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ನೂರಾರು ಸ್ತೋತ್ರಗಳು ಉಪಲಬ್ಧವಿದ್ದು, ಆ ಎಲ್ಲ ಸ್ತೋತ್ರ ಸಾಮ್ರಾಜ್ಯದ ರಾಜಮುಕುಟ ಅಪ್ಪಣ್ಣಾಚಾರ್ಯರ ಶ್ರೀ ರಾಘವೇಂದ್ರ ಸ್ತೋತ್ರ. ಆಚಾರ್ಯ ಮಧ್ವರಿಂದ ಆರಂಭಗೊಂಡು ಇಂದಿನ ಸಾಧು ಸಂತರ ಬಗ್ಗೆ ಅನೇಕ ಸ್ತೋತ್ರಗಳ ರಚನೆಯಾಗಿವೆ. ಇವುಗಳಲ್ಲಿ ಕೆಲವು ಸ್ತೋತ್ರಗಳಿಗೆ ವಿಶೇಷ ಪ್ರಾಶಸ್ತ್ಯವಿದೆ. ವಾಯುಸ್ತುತಿಗೆ ಮಧ್ವಾಚಾರ್ಯರೇ ತಮ್ಮ ನುಡಿ ಸೇರಿಸಿ ಅದನ್ನ ಸರಸ್ವತಿ ದೇವಿಯ ಮುಡಿಗೆ ಸೇರಿಸಿದ್ದನ್ನು ನಾವು ಕಾಣಬಹುದು. ಆ ಪ್ರಸಂಗ ಹೊರತುಪಡಿಸಿದರೆ ಇತಿಹಾಸದಲ್ಲಿ ಸಿಗತಕ್ಕಂತಹ ಮತ್ತೊಂದು ನಿದರ್ಶನ ಅಂದರೆ ಅಪ್ಪಣ್ಣಾಚಾರ್ಯರ ಈ ಶ್ರೀಪೂರ್ಣಬೋಧ ಗುರು ಸ್ತೋತ್ರ. ಈ ಸ್ತೋತ್ರಕ್ಕೆ ಬೃಂದಾವನದಿಂದಲೇ ಸಿಕ್ಕಂತಹ ಸಿಕ್ಕಿದಂತಹ ಒಂದು ಮುದ್ರೆ ಅಂಕಿತ, ಅದು ಸಾಕ್ಷಿ ಹಯ ಸ್ತೋತ್ರ. ಈ ಒಂದು ರಾಜಗೌರವ ಬೇರೆ ಯಾವ ಸ್ತೋತ್ರಕ್ಕೆ ಸಿಕ್ಕಿಲ್ಲ ಎಂಬುದನ್ನು ನಾವು ಗಮನ ಗಮನಿಸಬೇಕಾದ ಅಂಶ. ಒಬ್ಬ ಬಾಲಕ ಇದರ ಆಕರ್ಷಣೆಯಿಂದ ಹೊರಗೆ ಉಳಿಯಲಾರ. ಒಬ್ಬ ವಿದ್ವಾಂಸ, ಒಬ್ಬ ಯತಿ, ಒಬ್ಬ ಪೀಠಾಧಿಪತಿ, ಬೇರೆ ಮತದ ಆಚಾರ್ಯರು, ಅವರ ಹಿಂಬಾಲಕರು ಕೂಡ ಶ್ರೀರಾಯರ ಈ ಸ್ತೋತ್ರದ ದಾಸಾನುದಾಸರಾಗಿದ್ದಾರೆ. ಒಬ್ಬ ಕೃಷಿಕನಿಂದ ಹಿಡಿದು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶನವರೆಗೂ ಕೂಡ ಈ ರಾಯರ ಸ್ತೋತ್ರ ಅಚ್ಚುಮೆಚ್ಚು. ಇಲ್ಲಿ ವ್ಯರ್ಥವಾದ
ಬೇಡ ಸ್ವಲ್ಪ.
ಪ್ರಾಸ ಅನಾವಶ್ಯಕ ಪ್ರಶಂಸೆ ಇಲ್ಲ, ಹೇಳಲು ಕಷ್ಟವಾದ ದೊಡ್ಡ ದೊಡ್ಡ ಪದಗಳ ಪ್ರಯೋಗ ಇಲ್ಲ, ಅದೊಂದು ಸರಳವಾದ ನುಡಿ. ಕೆಲವು ಸ್ತೋತ್ರಗಳು ರಚನೆಯಾಗುವ ಕಾಲದಲ್ಲಿಯೇ ಸ್ವಲ್ಪ ಸಮಯ ಇದ್ದು ಮತ್ತೆ ಮಾಯವಾಗಿದ್ದನ್ನು ನಾವು ಇತಿಹಾಸದಲ್ಲಿ ಕಂಡಿದ್ದೇವೆ. ಆದರೆ ಇದೊಂದು ಸಾರ್ವಕಾಲಿಕ ಸ್ತೋತ್ರವಾಗಲಿಕ್ಕೆ ಕಾರಣ ಅಲ್ಲಿನ ಒಂದು ಕಾಳಜಿ, ಸತ್ಯಧರ್ಮಗಳ ವಿವೇಚನೆ, ರಾಯರ ಸ್ವರೂಪದ ಒಂದು ಚಿಂತನೆ, ಇವುಗಳು ಪ್ರಮುಖವಾಗಿರತಕ್ಕಂತಹ ಕಾರಣಗಳು ಅಂತ ನಾವು ಭಾವಿಸುವುದು. ಒಬ್ಬ ಪ್ರಸಿದ್ಧ ಸಂಗೀತಗಾರ ನಿಧಾನವಾಗಿ ರಾಗಗಳನ್ನ ತನ್ನ ಸಾಹಿತ್ಯಕ್ಕೆ ಅಳವಡಿಸಿಕೊಳ್ಳುವ ರೀತಿಯಲ್ಲಿ ಈ ಗುರುಸ್ತೋತ್ರವನ್ನ ವೇದಾಂತ ಗಾಯಕರು ಮೆಲ್ಲಗೆ ಹೇಳಬರುತ್ತಾ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬಲ್ಲಿಗೆ ಬರುವಾಗ ರಾಯರನ್ನ ಕಂಡಾಗಿರ್ತದೆ. ರಾಯರು ಬಂದಾಗ ಕೇಳಿಕೊಳ್ಳುವುದೇನು? ಮತ್ತೆ ಗದ್ಗದ ಕಂಠ, ಕಣ್ಣಿನಲ್ಲಿ ಭಕ್ತಿಯ ಹನಿಗಳು ಸೇರಿ ಮನಸ್ಸಿನಿಂದ ಹೇಳುವುದು ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣದ್ವಂದ್ವಂ ಸ್ಮರನ್ ಯಪ್ಪಠೆ. ಅಷ್ಟು ಹೇಳುವಾಗ ಸಾರ್ಥಕ್ಯದ ನೆಮ್ಮದಿ. ಇದು ರಾಯರ ಸ್ತೋತ್ರದ ವಿಶೇಷ. ಈ ರಾಯರ ಸ್ತೋತ್ರಕ್ಕೆ ಪೂರ್ವಿಕರು ತಮಗೆ ಕಂಡದ್ದನ್ನ, ತಮಗೆ ಅನುಗ್ರಹವಾಗಿದ್ದನ್ನ ವ್ಯಾಖ್ಯಾನದ ಮೂಲಕವಾಗಿ ದಾಖಲಿಸ್ತಾ ಹೋಗಿದ್ದಾರೆ. ಈ ಸ್ತೋತ್ರದ ರಚನೆ ಒಬ್ಬ ಗೃಹಸ್ಥ ಅಪ್ಪಣ್ಣಾಚಾರ್ಯರಾದರೂ ಕೂಡ ಪೀಠಾಧಿಪತಿ ಯೋಗೀಂದ್ರ ತೀರ್ಥರು ತಮ್ಮ ಸಂಪೂರ್ಣವನ್ನ ಸಂಪೂರ್ಣವಾದ ಗೌರವವನ್ನು ಸಲ್ಲಿಸ್ತಾರೆ. ವಾದೀಂದ್ರ ತೀರ್ಥರ ಶಿಷ್ಯರಾಗಿರತಕ್ಕಂತಹ ಮಹಾಮುನಿ ಎನ್ನುವವರು ತಮ್ಮ ಸುಂದರ ಶೈಲಿಯಲ್ಲಿ ವ್ಯಾಖ್ಯಾನ ಮಾಡಿ ಮಾಡಿದ್ದಾರೆ. ಬಹು ಉಪಯುಕ್ತವಾಗಿರತಕ್ಕಂತಹ ಮಾಹಿತಿಗಳು ಈ ಸ್ತೋತ್ರದಲ್ಲಿ ನಮಗೆ ಸಿಗ್ತವೆ. ಅನಂತರ ಶ್ರೀ ಮಧ್ವಾಚಾರ್ಯರ ಪರಂಪರೆಯಲ್ಲಿ ಬಂದಂತಹ, ವಿದ್ಯಾಮಠದ ಪರಂಪರೆಯಲ್ಲಿ ಬಂದಂತಹ ಶ್ರೀ ಧೀರೇಂದ್ರ ತೀರ್ಥರು ಕೂಡ ಇದಕ್ಕೆ ವ್ಯಾಖ್ಯಾನವನ್ನು ರಚಿಸಿ ಈ ಸ್ತೋತ್ರಕ್ಕೆ ಒಬ್ಬ ಯತಿ, ಒಬ್ಬ ಗೃಹಸ್ಥನ ಬರೆದಂತಹ ಸ್ತೋತ್ರಕ್ಕೆ ವ್ಯಾಖ್ಯಾನ ಬರೆಯುವುದಂದ್ರೆ ಈ ಸ್ತೋತ್ರಕ್ಕೆ ಇರತಕ್ಕಂತಹ ಒಂದು ಶ್ರೇಷ್ಠತೆ ಏನು ಎಂಬುದನ್ನ ನಾವು ಧೀರೇಂದ್ರ ತೀರ್ಥರ ವ್ಯಾಖ್ಯಾನದ ಮೂಲಕವಾಗಿ ಕಾಣಬಹುದು.
ಅಲ್ಲದೆ ಶ್ರೀ ಸುಮತೀಂದ್ರವು ಕೂಡ ಇದಕ್ಕೆ ವ್ಯಾಖ್ಯಾನವನ್ನು ರಚಿಸಿದ್ದಾರೆ ಎಂಬುದಾಗಿ ತಿಳಿದು ಬರ್ತಾ ಇದೆ. ಆದರೂ ಕೂಡ ಅದರ ಉಪಲಬ್ಧಿ ಇಲ್ಲ. ಅನೇಕರು ಈ ಸ್ತೋತ್ರಕ್ಕೆ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಇದನ್ನ ರಚನೆ ಮಾಡಿದವರು ಒಬ್ಬ ಋಷಿ, ಭಿಕ್ಷಾಲಯದ ಅಪ್ಪಣ್ಣಾಚಾರ್ಯರು. ತುಂಗಭದ್ರಾ ತೀರದ ಈ ಋಷಿ ರಚನೆ ಮಾಡಿರ್ತಕ್ಕಂತಹ ಸ್ತೋತ್ರ ಇದು. ಅವರು ಕುಳಿತುಕೊಂಡು ರಾಯರ ಚರಿತ್ರೆಯನ್ನ ದಾಖಲಿಸ್ತಕ್ಕಂತಹ ಕೃತಿಗಳನ್ನ ನೋಡಿ ಅಥವಾ ಅವರ ಒಡನಾಟದಲ್ಲಿ ಕಂಡಂತಹ ಅನುಭವಗಳನ್ನ ಸ್ಮರಿಸಿಕೊಂಡು ಗೀಚಿ ಗೀಚಿ ಬರೆದದ್ದಲ್ಲ. ಇದು ಸಹಜವಾಗಿಯೇ ರಾಘವೇಂದ್ರ ಸ್ವಾಮಿಗಳವರು ವೃಂದಾವನ ಪ್ರವೇಶ ಮಾಡ್ತಾರೆ ಅಂತ ತಿಳಿದಾಗ ಆ ಕ್ಷಣವೇ ಬಿಚ್ಚಾಲಿಯಿಂದ ಓಡೋಡಿ ಬಂದವರು. ಅದು ಮಳೆಗಾಲ, ಶ್ರಾವಣ ಮಾಸ, ತುಂಗೆ ತುಂಬಿ ಹರಿತಾ ಇರತಕ್ಕಂತಹ ಆ ನದಿಯ ಭೋರ್ಗರತೆಯನ್ನು ಕೂಡ ಲೆಕ್ಕಿಸದೆ ಅದನ್ನು ಮೀರಿಸುವ ರೀತಿಯಲ್ಲಿ ಹರಿದಂತಹ ಭಕ್ತಿರಸದ ಪ್ರವಾಹ ಈ ಶ್ರೀ ರಾಘವೇಂದ್ರ ಸ್ತೋತ್ರ. ಅಪ್ಪಣ್ಣಾಚಾರ್ಯರು ರಾಯರ ಅಂತರಂಗ ಭಕ್ತರು, ರಾಯರ ಬಗ್ಗೆ ತುಂಬಾ ತಿಳ್ಕೊಂಡವರು. ಅಂತಹ ಅಪ್ಪಣ್ಣಾಚಾರ್ಯರು ಈ ಸ್ತೋತ್ರವನ್ನ ಹಾಡಿದ್ದಾರೆ, ಉದ್ಗರಿಸಿದ್ದಾರೆ. ಇವರು ಕವಿಯಲ್ಲ, ಆದರೂ ಕೂಡ ಆ ಕವಿ ಹೃದಯ ಯಾವಾಗ ತನ್ನ ಅಚ್ಚುಮೆಚ್ಚಿನ ಗುರುಗಳನ್ನ ಇನ್ನು ಕಳ್ಕೊಳ್ತೇನೆ ಅಂತ ಆಗುವಾಗ ಅವರು ಭಾವಾವೇಶಪೂರ್ಣರಾಗಿ ಅವರ ಹೃದಯದಿಂದ ಹೊರಹೊಮ್ಮಿದಂತಹ ಸಹಜವಾದ ವಾಣಿ. ಇಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇಲ್ಲ, ವರ್ಣನೆ ಇಲ್ಲ. ಅಪ್ಪಣ್ಣ ಆಚಾರ್ಯರು ರಾಯರನ್ನ ಹೇಗೆ ಕಂಡಿದ್ದಾರೋ ಹಾಗೇ ಅವರ ಮುಖದಿಂದ ಸಹಜವಾಗಿ ಬಂದಿರತಕ್ಕಂತಹ ಮಾತು. ಆಲೋಚನೆ ಮಾಡಿ ಬರೆಯುವುದಾದರೆ ಕೆಲವು ವಿಚಾರಗಳು ನುಸುಳುಕೊಳ್ತವೆ ಅದರಲ್ಲಿ. ಆದರೆ ತನ್ನ ಗುರುಗಳ ಅಗಲಿಕೆಯನ್ನ ಸಹಿಸಲಾರದೆ ಆವೇಶಕ್ಕೊಳಗಾಗಿ ಓಡೋಡಿ ಬರ್ತಾ ಇರತಕ್ಕಂತಹ ಭಿಕ್ಷಾಲಯದ ಅಪ್ಪಣ್ಣಾಚಾರ್ಯರ ಮುಖದಿಂದ ಹೊರಹೊಮ್ಮಿದಂತಹ ಈ ವಾಣಿ ಎಷ್ಟು ಸಹಜವಾಗಿದೆ. ಇದರಲ್ಲಿ ಯಾವ ವರ್ಣನೆ ಇಲ್ಲ, ಉತ್ಪ್ರೇಕ್ಷೆ ಇಲ್ಲ. ರಾಯರ ಒಂದು ನೈಜ ಸ್ವರೂಪವನ್ನ ತಿಳಿಸುವಂತಹ ಒಂದು ಶ್ರೇಷ್ಠವಾಗಿರತಕ್ಕಂತಹ ಸ್ತೋತ್ರ ರತ್ನ ಇದು ಆಗಿದೆ. ಹಾಗಾಗಿಯೇ ಈ ಸ್ತೋತ್ರಕ್ಕೆ ಇಷ್ಟು ವರ್ಷಗಳಾದರೂ ಕೂಡ ರಾಯರ ಬೃಂದಾವನ ಪ್ರವೇಶ ಮಾಡುವ ಕಾಲಕ್ಕೆ ಅಪ್ಪಣ್ಣಾಚಾರ್ಯರ ಮುಖೋದ್ಗತವಾಗಿ ಬಂದಂತಹ ಈ ವಾಣಿ ಇದು ಇಂದಿಗೂ ಕೂಡ ಯಾವುದೇ ರೀತಿಯಾಗಿ ಆಬಾಲ ವೃದ್ಧರಾಗಿ ಕೃಷಿಕನಿಂದ ನ್ಯಾಯಾಧೀಶನವರೆಗೂ ಕೂಡ ಎಲ್ಲರೂ ಪಠಿಸಬಹುದಾದ ರೀತಿಯಲ್ಲಿ ಸರ್ವಮಾನ್ಯವಾಗಿರತಕ್ಕಂತಹ ಈ ಸ್ತೋತ್ರವನ್ನು ನೋಡಿದರೆ ಈ ಸ್ತೋತ್ರದ ಒಂದು ಮಹತ್ವ, ಈ ಸ್ತೋತ್ರದ ಒಂದು ಗರಿಷ್ಠತೆ, ಇದರ ಶ್ರೇಷ್ಠತೆ ನಮಗೆ ಅರ್ಥವಾಗುತ್ತೆ. ಇದನ್ನ ಯಾವ ಸ್ತೋತ್ರದೊಂದಿಗೂ ತುಲನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಉತ್ಕೃಷ್ಟವಾಗಿರ್ತಕ್ಕಂತಹ ಸ್ತೋತ್ರವನ್ನ ನಮಗೆ ನೀಡಿದವರು ಅಪ್ಪಣ್ಣಾಚಾರ್ಯರು. ಇಂತಹ ಅಪ್ಪಣ್ಣಾಚಾರ್ಯರ ಈ ಸ್ತೋತ್ರದಲ್ಲಿ ರಾಯರ ಮಾತು ಎಂಥದ್ದು, ರಾಯರ ಸ್ವರೂಪ ಏನು, ರಾಯರಿಗೆ ಯಾಕೆ ಇಷ್ಟೊಂದು ಸಂಪತ್ತು ಬಂದಿದೆ, ರಾಯರಿಗೆ ಪರಮಾತ್ಮನಲ್ಲಿ ಎಂತಹ ಭಕ್ತಿ, ನಾವು ಸಂಸಾರದಲ್ಲಿ ನಾನಾ ವಿಧವಾಗಿರ್ತಕ್ಕಂತಹ ಕಷ್ಟಗಳಿಂದ ಪಾರಾಗಬೇಕಾದರೆ ರಾಯರೇ ನಮಗೆ ಗತಿ, ಅವರನ್ನು ನಾವು ಹೇಗೆ ಶರಣು ಹೊಂದಬೇಕು, ರಾಯರ ಸ್ತೋತ್ರವನ್ನು ಪಠಣ ಮಾಡಿದರೆ ನಮ್ಮ ಯಾವ ಕಷ್ಟಗಳೆಲ್ಲ ಹೇಗೆ ಪರಿಹಾರವಾಗತ್ವೆ, ಎಂಬೆಲ್ಲ ವಿಚಾರಗಳನ್ನ ಇಲ್ಲಿ ಎರಡು ವಿಭಾಗ ಮಾಡಿಕೊಂಡು, ಮೊದಲ ವಿಭಾಗದಲ್ಲಿ ರಾಯರ ಸ್ವರೂಪ ವರ್ಣನೆ, ಎರಡನೇ ವಿಭಾಗದಲ್ಲಿ ರಾಯರ ಸ್ತೋತ್ರವನ್ನ ಪಠಣ ಮಾಡಿದರೆ ನಮಗೆ ಆಗತಕ್ಕಂತಹ ಲಾಭ, ಇದನ್ನ ಅಪ್ಪಣ್ಣಾಚಾರ್ಯರು ವಿವರಿಸ್ತಾರೆ. ಈ ಸ್ತೋತ್ರ ಬರೀ ಸ್ತೋತ್ರ ಅಲ್ಲ, ಇದನ್ನ ವಾಯುಸ್ತುತಿಯನ್ನ ಪುರಶ್ಚರಣ ಪದ್ಧತಿಯಲ್ಲಿ ಹೇಗೆ ನಾವು ಅನುಷ್ಠಾನ ಮಾಡ್ತೇವೆಯೋ ಅದೇ ರೀತಿಯಲ್ಲಿ ರಾಘವೇಂದ್ರ ಸ್ತೋತ್ರದ ಪುರಶ್ಚರಣವನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇದೆ. ಹೀಗೆ ನಮ್ಮ ಮಾಧ್ವ ವೇದಾಂತ ಪರಂಪರೆಯಲ್ಲಿ ಪುರಶ್ಚರಣ ಕ್ರಮದಲ್ಲಿ ವಾಯುಸ್ತುತಿಯನ್ನ ಪಠಿಸುವ ರೀತಿಯಲ್ಲಿ ರಾಯರ ಸ್ತೋತ್ರವನ್ನು ಕೂಡ ಹೇಗೆ ಪಠಿಸಬೇಕು ಎಂಬುದನ್ನು ಕೂಡ ಅಪ್ಪಣ್ಣಾಚಾರ್ಯ ನಮಗೆ ಮತ್ತೊಂದು ಕೃತಿಯಲ್ಲಿ ತೋರಿಸ್ಕೊಡ್ತಾರೆ. ಹೀಗೆ ರಾಯರ ನೂರಾರು ಸ್ತೋತ್ರಗಳಿಗೆ ಮೊದಲಾಗಿ ಮೊಟ್ಟ ಮೊದಲನೆಯ ಸ್ತೋತ್ರ ರಾಯರ ಒಂದು ಮುದ್ರಿಕೆ. ಇಲ್ಲಿ ಇಲ್ಲಿ ಏನೇನು ಹೇಳ್ತಾರೆ ಅದೆಲ್ಲವೂ ಕೂಡ ಆ ಎಲ್ಲ ವಿಚಾರಗಳಿಗೂ ಹಯಸ್ಸೇನ ಸಾಕ್ಷಿ ಎಂಬುದಾಗಿ ಒಂದು ಅಂಕಿತವನ್ನ ರಾಘವೇಂದ್ರ ಸ್ವಾಮಿಗಳು ಬೃಂದಾವನದಲ್ಲಿ ಇದ್ದುಕೊಂಡು ನೀಡಬೇಕಾದ್ರೆ ಈ ಒಂದು ಸ್ತೋತ್ರದ ಶ್ರೇಷ್ಠತೆ ಎಷ್ಟು ಎಂಬುದನ್ನು ನಾವು ಅರಿಬಹುದು. ಧನ್ಯವಾದಗಳು.